ಉತ್ತರ ಪ್ರದೇಶದಲ್ಲಿ ಈಗಾಗಲೇ ಮತದಾರರ ಚೀಟಿ ಹೊಂದಿರುವ ಸಾವಿರಾರು ಜನರನ್ನ ಬಿಹಾರದ ವಾಲ್ಮೀಕಿ ನಗರ ವಿಧಾನಸಭಾ ಕ್ಷೇತ್ರದ ಮತದಾರರ ಕರಡು ಪಟ್ಟಿಯಲ್ಲಿ ಅಕ್ರಮವಾಗಿ ಸೇರಿಸಲಾಗಿದೆ. ಹೀಗಂತ the reporters collective ನಡೆಸಿರುವ ತನಿಖೆಯೊಂದು ಬೆಳಕಿಗೆ ತಂದಿದೆ. ಆಯುಷಿ ಕಾರ್, ಹರ್ಷಿತಾ ಮಾನ್ವಾನಿ ಮತ್ತು ಗಾಯತ್ರಿ ಸಪ್ರು ಅವರು ಈ ತನಿಖಾ ವರದಿಯನ್ನ ಸಿದ್ಧಪಡಿಸಿದ್ದಾರೆ. The reporters collective ವರದಿಯ ಪ್ರಕಾರ ಉತ್ತರ ಪ್ರದೇಶದ 1,000ಕ್ಕೂ ಹೆಚ್ಚು ಮತದಾರರು ಬಿಹಾರದ ವಾಲ್ಮೀಕಿ ನಗರ ಕ್ಷೇತ್ರದ ಹೊಸ ಪಟ್ಟಿಯಲ್ಲಿ ಅಕ್ರಮವಾಗಿ ಸೇರ್ಪಡೆಯಾಗಿರುವುದು ಕಂಡುಬಂದಿದೆ. ಆಶ್ಚರ್ಯಕರವಾಗಿ ಅವರ ವಿವರಗಳು ಎರಡೂ ರಾಜ್ಯಗಳ ಪಟ್ಟಿಯಲ್ಲೂ ಒಂದೇ ಆಗಿವೆ. ಇದಲ್ಲದೆ ಇನ್ನೂ ಸಾವಿರಾರು ಜನ ಬಿಹಾರ ಮತ್ತು ಉತ್ತರ ಪ್ರದೇಶದ ಪಟ್ಟಿಗಳಲ್ಲಿ ಸಣ್ಣ ಪುಟ್ಟ ವಿವರಗಳ ಬದಲಾವಣೆಯೊಂದಿಗೆ ಸೇರ್ಪಡೆ ಆಗಿರುವುದನ್ನು ತನಿಖಾ ತಂಡ ಪತ್ತೆ ಹಚ್ಚಿದೆ. ಇವರೆಲ್ಲರನ್ನೂ ಸೇರಿಸಿದ್ರೆ 5,000ಕ್ಕೂ ಹೆಚ್ಚು ಸಂಶಯಾಸ್ಪದ, ನಕಲಿ ಅಥವಾ ದ್ವಿಗುಣ ಮತದಾರರಾಗ್ತಾರೆ. ಇವರೆಲ್ಲರೂ ಎರಡೂ ರಾಜ್ಯಗಳಲ್ಲಿ ಎರಡು ವಿಭಿನ್ನ ಚುನಾವಣಾ ಗುರುತಿನ ಚೀಟಿ ಸಂಖ್ಯೆಗಳನ್ನ ಅಂದ್ರೆ ಎಪಿಕ್ ಸಂಖ್ಯೆಗಳನ್ನ ಹೊಂದಿರುವುದು ಪತ್ತೆಯಾಗಿದೆ. ಇದು ಕಾನೂನು ಬಾಹಿರವಾಗಿದ್ದು ಅಕ್ರಮ ಮತದಾನಕ್ಕೆ ದಾರಿ ಮಾಡಿಕೊಡುತ್ತೆ ಅಂತ ವರದಿ ಎಚ್ಚರಿಸಿದೆ. ದೇಶದ ಕಾನೂನಿನ ಪ್ರಕಾರ ಓರ್ವ ಮತದಾರ ಎರಡು ಎಪಿಕ್ ಸಂಖ್ಯೆಗಳನ್ನ ಹೊಂದೋದು ಅಪರಾಧ. ಚುನಾವಣಾ ಆಯೋಗ ಪ್ರತಿ ಅರ್ಹ ಮತದಾರನ ದಾಖಲೆಗಳನ್ನ ಕೂಲಂಕುಷವಾಗಿ ಪರಿಶೀಲಿಸಿದ ನಂತರವೇ ಅವರಿಗೆ ಒಂದು ವಿಶಿಷ್ಟ ಎಪಿಕ್ ಸಂಖ್ಯೆಯನ್ನ ನೀಡಬೇಕಾಗತ್ತೆ. ತನಿಖಾ ವರದಿಯ ಪ್ರಕಾರ 1,000ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ನಿಖರವಾದ ಹೋಲಿಕೆಗಳು ಕಂಡುಬಂದಿವೆ. ಮತದಾರರ ಹೆಸರು, ವಯಸ್ಸು ಮತ್ತು ಸಂಬಂಧಿಕರ ಹೆಸರು ಎರಡೂ ರಾಜ್ಯಗಳ ಡೇಟಾಬೇಸ್ಗಳಲ್ಲಿ ಒಂದೇ ಆಗಿದ್ರೆ ವಿಳಾಸಗಳು ಮಾತ್ರ ಬೇರೆಯಾಗಿದ್ವು ಅಂತ ವರದಿ ತಿಳಿಸಿದೆ. ಇನ್ನೂ ಸಾವಿರಾರು ಪ್ರಕರಣಗಳಲ್ಲಿ ಮತದಾರರ ಅಥವಾ ಅವರ ಸಂಬಂಧಿಕರ ಹೆಸರಿನ ಕಾಗುಣಿತದಲ್ಲಿ 1 ರಿಂದ 3 ಅಕ್ಷರಗಳನ್ನು ಬದಲಾಯಿಸಲಾಗಿದೆ. ಕೆಲವು ಪ್ರಕರಣಗಳಲ್ಲಿ ವಯಸ್ಸನ್ನ 1 ರಿಂದ 4 ವರ್ಷಗಳಷ್ಟು ಬದಲಾಯಿಸಲಾಗಿದ್ದು ಉಳಿದ ವಿವರಗಳು ಹೋಲಿಕೆಯಾಗಿವೆ. ವರದಿಯ ಪ್ರಕಾರ 1,000ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಎರಡೂ ರಾಜ್ಯಗಳಲ್ಲೂ ಇದ್ದಂತೆ ಇರುವ ವಿವರಗಳು ಕಂಡುಬಂದಿದೆ. ಮತದಾರರ ಹೆಸರು, ವಯಸ್ಸು ಹಾಗೂ ಸಂಬಂಧಿಕರ ಹೆಸರು ಎರಡೂ ರಾಜ್ಯಗಳ ಪಟ್ಟಿಗಳಲ್ಲೂ ಒಂದೇ ಇದ್ದು ವಿಳಾಸ ಮಾತ್ರ ಬದಲಾಗಿದೆ. ಉಳಿದವುಗಳಲ್ಲಿ ಅಕ್ಷರದ ಸಣ್ಣ ಬದಲಾವಣೆಗಳು ಅಥವಾ ವಯಸ್ಸಿನ ಅಲ್ಪ ವ್ಯತ್ಯಾಸಗಳೇ ಇದ್ರೂ ಇತರ ವಿವರಗಳು ಹೋಲಿಕೆಯಾಗಿವೆ. ಇಲ್ಲಿ ಕೆಲವು ಉದಾಹರಣೆಗಳನ್ನ ಗಮನಿಸಬಹುದು. 45 ವರ್ಷ ಪ್ರಾಯದ ಚಡಿ ರಾಮ ಅವರ ಎಪಿಕ್ ಸಂಖ್ಯೆಗಳು ಭಿನ್ನವಾಗಿವೆ, ಆದರೆ ಅವರ ಇತರ ವಿವರಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಸಂಪೂರ್ಣವಾಗಿ ಹೋಲಿಕೆಯಾಗತ್ತೆ. ಅದೇ ರೀತಿ ಉತ್ತರ ಪ್ರದೇಶದಲ್ಲಿ ಶಬನಂ ಖಾತೂನ್ ಇದ್ರೆ ಬಿಹಾರದಲ್ಲಿ ಶಬನಂ ಖಾತೂನ್ ಇದೆ. ಇಲ್ಲಿ ಸಣ್ಣ ಅಕ್ಷರ ಹಾಗೂ ವಯಸ್ಸಿನ ವ್ಯತ್ಯಾಸಗಳು ಮಾತ್ರ ಇವೆ. ಹೀರಾಲಾಲ್ ಕುಶ್ವಾಹ ಹೆಸರು ಹೀರಾಮಾನ್ ಕುಶ್ವಾಹ ಆಗಿದೆ. The reporters collective ಬಿಹಾರದ ಹೊಸ ಕರಡು ಮತದಾರರ ಪಟ್ಟಿಯ ಸತ್ಯಾಸತ್ಯತೆಯನ್ನು ಪರಿಶೀಲಿಸೋಕೆ ಡೇಟಾ ವಿಶ್ಲೇಷಕರ ಸಹಾಯದಿಂದ ಈ ತನಿಖೆಯನ್ನ ನಡೆಸಿದೆ. ಈ ವರ್ಷದ ಅಕ್ಟೋಬರ್ ನವೆಂಬರ್ನಲ್ಲಿ ಚುನಾವಣೆ ನಡೆಯಲಿರುವ ಬಿಹಾರದ 243 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದಾದ ವಾಲ್ಮೀಕಿ ನಗರದಿಂದ ತಮ್ಮ ತನಿಖೆಯನ್ನ ಪ್ರಾರಂಭ ಮಾಡಿರುವುದಾಗಿ ಕಲೆಕ್ಟಿವ್ ಹೇಳಿದೆ. ವಾಲ್ಮೀಕಿ ನಗರದ ಈ ಸಂಶೋಧನೆಗಳು ಚುನಾವಣಾ ಆಯೋಗದ ಒಂದು ಪ್ರಮುಖ ಹೇಳಿಕೆಯ ಮೇಲೆ ಗಂಭೀರ ಅನುಮಾನಗಳನ್ನು ಹುಟ್ಟುಹಾಕತ್ತೆ. ವಲಸೆ ಮತ್ತು ಅಕ್ರಮ ವಲಸಿಗರಂತಹ ಸಮಸ್ಯೆಗಳಿಂದ ಬಿಹಾರದ ಮತದಾರರ ಪಟ್ಟಿಯನ್ನು ಶುದ್ಧೀಕರಿಸೋಕೆ ವಿಶೇಷ ತೀವ್ರ ಪರಿಷ್ಕರಣೆಯನ್ನ ನಡೆಸಲಾಗ್ತಿದೆ ಅಂತ ಆಯೋಗ ಈ ಹಿಂದೆ ಹೇಳ್ಕೊಂಡಿತ್ತು.
ಉತ್ತರ ಪ್ರದೇಶ ಮತ್ತು ಬಿಹಾರದ ಪಟ್ಟಿಗಳಲ್ಲಿರುವ ಈ ಸಾವಿರಾರು ದ್ವಿಗುಣ ಮತದಾರರು ಅಕ್ರಮವಾಗಿ ಎರಡು ಗುರುತಿನ ಚೀಟಿ ಹೊಂದಿರುವ ನಿಜವಾದ ವ್ಯಕ್ತಿಗಳ ಅಥವಾ ಸಂಪೂರ್ಣವಾಗಿ ನಕಲಿ ವ್ಯಕ್ತಿಗಳ ಅನ್ನೋ ಪ್ರಶ್ನೆ ಈ ವರದಿಯಿಂದ ಎದ್ದಿದೆ. ಇವರು ಬಿಹಾರದ ಮತದಾರರ ಪಟ್ಟಿಗೆ ಹೊಸದಾಗಿ ಸೇರಿದ್ದಾರಾ ಅಥವಾ ಹಿಂದಿನಿಂದಲೂ ಇದ್ದು ಈ ಬಾರಿ ಅವರನ್ನ ತೆಗೆದುಹಾಕೋಕೆ ಚುನಾವಣಾ ಆಯೋಗ ವಿಫಲವಾಗಿದೆಯಾ ಅನ್ನೋದನ್ನ ಪತ್ತೆ ಹಚ್ಚಬೇಕಿದೆ. ಈ ಪ್ರಶ್ನೆಗಳಿಗೆ ಉತ್ತರ ಸಿಗೋಕೆ ವ್ಯಾಪಕವಾದ ಕ್ಷೇತ್ರ ಪರಿಶೀಲನೆಯ ಅಗತ್ಯವಿದೆ ಅಂತ ವರದಿ ಹೇಳುತ್ತೆ. ಆದರೆ ಸುಪ್ರೀಂ ಕೋರ್ಟ್ ಮತ್ತು ನಾಗರಿಕರಿಗೆ ನೀಡಿದ ಭರವಸೆಯ ಹೊರತಾಗಿಯೂ ಬಿಹಾರದ ಹೊಸ ಕರಡು ಪಟ್ಟಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಂಶಯಾಸ್ಪದ ಮತ್ತು ದ್ವಿಗುಣ ಮತದಾರರಿರುವುದನ್ನ the reporters ಕಲೆಕ್ಟಿವ್ನ ತನಿಖಾ ವರದಿ ತೋರಿಸಿದೆ. ಈ ಕುರಿತು ದಿಲ್ಲಿಯಲ್ಲಿರುವ ಚುನಾವಣಾ ಆಯೋಗದ ಪ್ರಧಾನ ಕಚೇರಿಗೆ ಮತ್ತು ಬಿಹಾರ ಕಚೇರಿಗೆ ಲಿಖಿತ ಪ್ರಶ್ನೆಗಳನ್ನ ಕಳಿಸಿದ್ರೂ ಎರಡೂ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಅಂತ the reporters collective ತಿಳಿಸಿದೆ. ಆದರೆ ಚುನಾವಣಾ ಆಯೋಗದ ಸಾರ್ವಜನಿಕ ಸಂಪರ್ಕಾಧಿಕಾರಿ ಅಶೋಕ್ ಗೋಯಲ್ ಅವರು ಫೋನ್ನಲ್ಲಿ ಏನೇ ವ್ಯತ್ಯಾಸಗಳಿದ್ರೂ ಆಕ್ಷೇಪಣೆ ಮತ್ತು ಹಕ್ಕು ಸಲ್ಲಿಕೆಯ ಅವಧಿ ಇನ್ನೂ ಜಾರಿಯಲ್ಲಿದೆ ಅಂತ ಪ್ರತಿಕ್ರಿಯಿಸಿದ್ದಾರೆ. ಇದೊಂದು ಕರಡು ಪಟ್ಟಿಯಷ್ಟೇ ಅನ್ನೋ ಅಧಿಕಾರಿಯ ಮಾತು ಸರಿಯಾಗಿಯೇ ಇದೆ ಅನ್ನೋದನ್ನ ವರದಿ ಉಲ್ಲೇಖಿಸಿದೆ. ಆದರೆ the reporters ಕಲೆಕ್ಟಿವ್ನ ವಿಶ್ಲೇಷಣೆಯ ಪ್ರಕಾರ ವಿಧಾನಸಭೆ ಚುನಾವಣೆಗೆ ಮುನ್ನ ಇಂತಹ ಸಾವಿರಾರು ಸಂಶಯಾಸ್ಪದ ಮತದಾರರನ್ನ ತೆಗೆದುಹಾಕೋದು ಹೊಸ ಕರಡು ಮತದಾರರ ಪಟ್ಟಿಯಲ್ಲಿರುವ ಬಹುತೇಕ ಹೆಸರುಗಳಿಗೆ ಪೂರಕ ದಾಖಲೆಗಳಿಲ್ಲ. ಆಯೋಗದ ನಿಯಮಗಳ ಪ್ರಕಾರ ನಕಲಿ ಮತದಾರರು ಸ್ವತಃ ಜಿಲ್ಲಾಧಿಕಾರಿಗಳ ಬಳಿ ಹೋಗಿ ತಮ್ಮ ಹೆಸರುಗಳನ್ನ ತೆಗೆದುಹಾಕಿಸೋಕೆ ಮನವಿ ಮಾಡಬೇಕು. ಜೂನ್ 24ರಂದು ಚುನಾವಣಾ ಆಯೋಗ ಬಿಹಾರದ ಮತದಾರರ ಪಟ್ಟಿಯನ್ನ 90 ದಿನಗಳಲ್ಲಿ ಸಂಪೂರ್ಣವಾಗಿ ಪರಿಷ್ಕರಿಸಲು ಆದೇಶಿಸಿತ್ತು. ಮೃತ, ನಕಲಿ ಮತ್ತು ವಲಸೆ ಹೋದ ಮತದಾರರನ್ನ ತೆಗೆದುಹಾಕೋದೇ ಇದರ ಉದ್ದೇಶ ಅಂತ ಹೇಳಲಾಗಿತ್ತು. ಆದರೆ ಈ ಪ್ರಕ್ರಿಯೆ ಆರಂಭದಲ್ಲೇ ಗೊಂದಲಕ್ಕೆ ಈಡಾಯಿತು ಅಂತ ವರದಿ ವಿಶ್ಲೇಷಿಸಿದೆ. The reporters collective ಈ ಅಕ್ರಮಗಳನ್ನ ಪತ್ತೆ ಹಚ್ಚೋಕೆ ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿದ್ದ ಸ್ಕ್ಯಾನ್ ಮಾಡಿದ ಪಟ್ಟಿಗಳನ್ನ ಓದಬಲ್ಲ ಡೇಟಾ ಆಗಿ ಪರಿವರ್ತಿಸೋಕೆ ವಿಶೇಷ ತಂತ್ರಜ್ಞಾನವನ್ನ ಬಳಸಿದೆ. ಬಿಹಾರದ ಗಡಿ ಹಂಚಿಕೊಳ್ಳುವ ಉತ್ತರ ಪ್ರದೇಶದ ಸಿಸ್ವಾ, ಪಡ್ರೌನಾ ಮತ್ತು ಖಡ್ಡಾ ಕ್ಷೇತ್ರಗಳ ಪಟ್ಟಿಗಳೊಂದಿಗೆ ವಾಲ್ಮೀಕಿ ನಗರದ ಪಟ್ಟಿಯನ್ನು ಹೋಲಿಕೆ ಮಾಡಿ ಈ ಅಧ್ಯಯನ ನಡೆಸಲಾಗಿದೆ. ಎಐ ಬಳಸಿ ನಡೆಸಿದ ತನಿಖೆಯಲ್ಲಿ ಕಂಡುಬಂದಂತೆ ಮೂರು ಮಾನದಂಡಗಳಲ್ಲಿ ಅಂದ್ರೆ ಹೆಸರು, ವಯಸ್ಸು, ಸಂಬಂಧಿಕರ ಹೆಸರು ಸಂಪೂರ್ಣವಾಗಿ ಹೋಲಿಕೆಯಾಗುವ ಪಟ್ಟಿ 85% ನಿಖರವಾಗಿದೆ. ಒಂದೆರಡು ಅಕ್ಷರಗಳ ಸಣ್ಣ ಬದಲಾವಣೆಗಳಿರುವ ಪಟ್ಟಿ ಕೂಡ 85% ನಿಖರವಾಗಿದೆ. 2-3 ಅಕ್ಷರಗಳ ಸಣ್ಣ ಬದಲಾವಣೆಗಳಿರುವ ಪಟ್ಟಿ 70% ನಿಖರವಾಗಿದೆ ಅಂತ the reporters collective ದೃಢಪಡಿಸಿದೆ. ಚುನಾವಣಾ ಆಯೋಗ ತಾನೇ ಸೃಷ್ಟಿ ಮಾಡಿಕೊಂಡ ಗೊಂದಲದಲ್ಲಿ ಸಿಲುಕಿದೆ ಅಂತ ಹೆಸರು ಬಹಿರಂಗಪಡಿಸೋಕೆ ಇಚ್ಛಿಸದ ನಿವೃತ್ತ ಚುನಾವಣಾ ಆಯುಕ್ತರೊಬ್ಬರು the reporters ಕಲೆಕ್ಟಿವ್ಗೆ ತಿಳಿಸಿದ್ದಾರೆ. ಕೇವಲ 30 ದಿನಗಳಲ್ಲಿ ಕೋಟ್ಯಾಂತರ ಜನರ ದಾಖಲೆಗಳನ್ನು ಪರಿಶೀಲಿಸೋದು ಅಸಾಧ್ಯ. ಹೀಗಾಗಿ ಅಧಿಕಾರಿಗಳು ಪಟ್ಟಿಗಳನ್ನು ಇದ್ದ ಹಾಗೇನೇ ಬಿಡುವ ಸಾಧ್ಯತೆ ಹೆಚ್ಚು ಅಂತ ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಚುನಾವಣಾ ಆಯೋಗ ಬಿಹಾರದಲ್ಲಿ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆಯನ್ನ ಪೂರ್ಣಗೊಳಿಸ್ತಾ ಇದ್ದಂತೆ ಈ 5,000ಕ್ಕೂ ಹೆಚ್ಚು ಸಂಶಯಾಸ್ಪದ ಮತದಾರರ ಭವಿಷ್ಯ ಏನಾಗತ್ತೆ ಅನ್ನೋದನ್ನ the reporters collective ಗಮನಿಸ್ತಾನೆ ಇರುವುದಾಗಿ ಹೇಳಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.